ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ನಿಮ್ಮಗಳಿಗೆ ಆ ದೇವಿ ಮಹಾಕಾಳಿ ಮಹಾದುರ್ಗೆಯ ಕೃಪಾ ಕಟಾಕ್ಷ ಸಿಗಲಿ. ಇನ್ನೇನು ನವರಾತ್ರಿ ಬರ್ತಾ ಇದೆ, ನವರಾತ್ರಿಯಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಆನಂದ ನೆಮ್ಮದಿಗಳು ಉಂಟಾಗಲಿ. ಆ ನವದುರ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡಲಿ. ಈ ಒಂದು Kannada astro Media ಮುಖಾಂತರ ಹಲವಾರು ದೇವಿಯ ಒಂದು ಮಂತ್ರವನ್ನು ತಂತ್ರವನ್ನು ಎಲ್ಲ ಹೇಳ್ಕೊಟ್ಟಿದ್ದೀವಿ. ಇವತ್ತು ಇನ್ನೇನು ಬರ್ತಾ ಇರ್ತಕ್ಕಂಥ ನವರಾತ್ರಿಯಲ್ಲಿ ಏನು ಮಾಡಬೇಕು ಅಂತಕ್ಕಂಥ ವಿಚಾರ. ನಾವು ಈಗ ಸ್ವಲ್ಪ ವಿಡಿಯೋಗಳನ್ನ ಹಾಕೋದು ಕಡಿಮೆ ಮಾಡಿದ್ದೀವಿ. ಯಾಕಂದರೆ ಈ ಒಂದು ಏನಿದೆ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಗಳಿರ್ಬೋದು, ತಾಂತ್ರಿಕ ವಿಚಾರಗಳಿರ್ಬೋದು, ಇದೆಲ್ಲ ಕೆಲವು ಮಾಡಿದಾಗ ನಮ್ಗೆ ನಮಗೂ ಕೂಡ ಅದರ ಒಂದು ಕ್ಲಿಯರೆನ್ಸ್ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ಬಹಳ ದಿವಸ ನಾವು ಈ ಒಂದು ಇಲ್ಲಿ ಈ ಒಂದು ಸ್ಥಾನದಲ್ಲಿ ಪೀಠದಲ್ಲಿ ಇರಲಿಲ್ಲ. ಹಾಗಾಗಿ ಒಂದಷ್ಟು ವಿಡಿಯೋಗಳನ್ನ ಕರೆಕ್ಟಾಗಿ ನಮ್ಗೆ ಹಾಕ್ಲಿಕ್ಕಾಗಿಲ್ಲ. ಆದರೆ ಇವಾಗ ಈ ಏನು ವಿಶೇಷ ಅಂತ ಹೇಳಿದ್ರೆ, ಈಗ ಇನ್ನೇನು ನವರಾತ್ರಿ ಬರ್ತಾ ಇದೆ, ಆ ನವರಾತ್ರಿಯಲ್ಲಿ ನಿಮಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತಕ್ಕಂಥ ವಿಚಾರ. ಇನ್ನು ಮೊನ್ನೆ ಚಂದ್ರಗ್ರಹಣ ಆಯಿತು. ಆ ಚಂದ್ರಗ್ರಹಣದಲ್ಲಿ ನಾನು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯಲ್ಲಿದ್ದೆ. ಆವಾಗ ಒಂದಷ್ಟು ಜನ ಈ ಮೀಡಿಯಾದಲ್ಲಿ ನೋಡಿದೆ ನಾನು, ಗ್ರಹಣ ಗ್ರಹಚಾರ ಭಯಂಕರ ಅದು ಇದು ಕೆಂಪು ಚಂದ್ರಗ್ರಹಣ ಎಲ್ಲ ಎದುರಿಸ್ತಾ ಇದ್ರು. ಈಗ ಗ್ರಹಣ ಆಗಿ ಇಷ್ಟು ದಿನ ಆಯಿತು, ಯಾರಿಗಾದ್ರೂ ಏನಾದರೂ ತೊಂದರೆಗಳಾಗಿದೆಯಾ? ಏನೂ ಇಲ್ಲ, ಏನೂ ಆಗೋದೂ ಇಲ್ಲ. ಯಾಕಂದರೆ ಗ್ರಹಣದಲ್ಲಿ ಮಾತ್ರ ಗ್ರಹಣ ಫಲ ಇರೋವಂಥದ್ದು. ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡ್ರೆ ಅಲ್ಲಿಗೆ ಮುಗೀತು ಅಂತ ಅರ್ಥ. ಅದು ವರ್ಷ ಪೂರ್ತಿ ಎಳ್ಕೊಂಡು ಹೋಗ್ಬಿಟ್ಟು ಹಂಗಾಗತ್ತೆ ಹಿಂಗಾಗತ್ತೆ, ನೀವು ಅದು ಮಾಡಿ ಇದು ಮಾಡಿ ಅದೆಲ್ಲ ಸುಳ್ಳು. ನಾವು ಏನು ರಿಯಲ್ ಆಗಿದೆಯೋ ಅದನ್ನು ಮಾತ್ರ ಮಾಡೋಣ, ಮೂಢನಂಬಿಕೆಗಳು ನಮ್ಗೆ ಬೇಡ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಒಂದು ದುರ್ಗೆಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಕೊಡುವಂತಹ ಕೆಲವು ತಂತ್ರಗಳ ಬಗ್ಗೆ ನಾನು ಮಾತಾಡಬೇಕು ಅಂತ. ಇದು ಫಸ್ಟ್ನೇ ವಿಡಿಯೋ. ಇನ್ನು ಸುಮಾರು ವಿಡಿಯೋಗಳು ನಿಮಗೆ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿರ್ತಕ್ಕಂಥ ಬ್ರಾಹ್ಮಿ ಅಂದರೆ ಬ್ರಹ್ಮನ ಪತ್ನಿಯಾಗಿರ್ತಕ್ಕಂಥ ಬ್ರಾಹ್ಮಿ ದೇವಿಯ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಶ್ವೇತಾಂಬರಧರೇ ದೇವಿ ಬಿಳಿಯ ವಸ್ತ್ರವನ್ನು ಉಟ್ಕೊಂಡಿರ್ತಕ್ಕಂಥ ಮಹಾಗೌರಿಯ ಒಂದು ಮುಖವನ್ನು ಹೊಂದಿರತಕ್ಕಂಥ ದೇವಿ ಬ್ರಾಹ್ಮಿ, ನವರಾತ್ರಿಯಲ್ಲಿ ಬರುವಂತಹ ವಿಶೇಷವಾಗಿರ್ತಕ್ಕಂಥ ದೇವಿ. ಈ ದೇವಿಯನ್ನು ಕುರಿತು ನಾವು ವಿಶೇಷವಾಗಿರ್ತಕ್ಕಂಥ ಜಪತಪಗಳನ್ನ ಮಾಡಬೇಕು, ಆ ದೇವಿಯ ಒಂದು ಸಿದ್ಧಿಯನ್ನು ಪಡ್ಕೋಬೇಕು. ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ನಾವು ಪಡ್ಕೋಬೇಕು. ಅಂತಹ ಸಿದ್ಧಿಗಳನ್ನ ನಾವು ಹೇಳ್ಕೊಡ್ತಾ ಇರ್ತೀವಿ. ಹಾಗಾಗಿ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ನವದುರ್ಗ, ಚಾಮುಂಡ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ನವದುರ್ಗ ಸಮೇತವಾಗಿ ನವದುರ್ಗೆಯರ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲವು ಸಿದ್ಧಿ ಅದ್ಭುತ ಮಂತ್ರಗಳು. ಈ ಮಂತ್ರಗಳು ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಪ್ರತಿದಿನನೂ ಕೂಡ ನಾವು ಏನು ಮಾಡಬೇಕು, ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತ್ರವನ್ನು ಉಟ್ಕೊಂಡು, ಅಂದರೆ ಅವಳಿಗೆ ಯಾವ ಬಣ್ಣದ ಒಂದು ಅಪೇಕ್ಷೆ ಇದೆಯೋ ಆ ಒಂದು ಬಣ್ಣದಲ್ಲಿ ನಾವು ವಸ್ತ್ರವನ್ನು ಉಟ್ಕೊಂಡು, ಅದೇ ಬಣ್ಣದ ಒಂದು ತಿಲಕವನ್ನು ಹಣೆಗಿಟ್ಕೊಂಡು ಒಂಬತ್ತು ದಿನಗಳು ಕೂಡ ಒಂಬತ್ತು ಬಗೆಯ ಒಂದು ನೈವೇದ್ಯವನ್ನು ಮಾಡ್ತಾ ದೇವಿಯ ಒಂದು ಅನುಗ್ರಹವನ್ನು ಪಡ್ಕೊಳ್ಳೋಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರವನ್ನು ನಾವು ಮಾಡುವಂಥದ್ದು ಬಹಳ ಒಂದು ಅವಶ್ಯಕವಾಗಿರ್ತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಒಂದೊಂದೇ ತಂತ್ರದ ಬಗ್ಗೆ ನಾನು ಹೇಳ್ತಾ ಬರ್ತೀನಿ. ಆ ಒಂದೊಂದು ತಂತ್ರ ಮಾಡಬೇಕಾದ್ರೂ ಕೂಡ ನೀವು ವಿಶೇಷ ಸಿದ್ಧಿಯನ್ನು ಪಡ್ಕೊಂಡು ಒಂಬತ್ತು ದಿನ ಕಳೆದ ಮೇಲೆ ವಿಜಯದಶಮಿ ದಿನ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಒಂದು ಶಕ್ತಿ ಮತ್ತು ಅವತ್ತಿನ ದಿವಸದಿಂದ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಉತ್ಸಾಹ, ಅನುಕೂಲ ಎಲ್ಲವೂ ಸಿಗುತ್ತೆ. ಅಂತಹ ಒಂದು ತಂತ್ರವನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ನಿಮಗೆ ನಾನು ಕೆಲವು ಎಚ್ಚರಿಕೆಗಳನ್ನ ಕೊಡೋಕ್ಕೆ ನಾನು ಬಯಸ್ತೀನಿ. ಏನಂತ ಹೇಳಿದ್ರೆ, ನೋಡಿ, ಜೀವನದಲ್ಲಿ ಯಾರು ಏನೇ ಹೇಳಲಿ ನಿಜವಾಗಿರ್ತಕ್ಕಂಥದ್ದು ಪ್ರಮಾಣೀಕರಿಸಿರ್ತಕ್ಕಂಥದ್ದನ್ನು ನಂಬ್ಕೊಳ್ಳಿ ಒಂದು. ಎರಡನೇದು, ನಿಮ್ಮ ಜೀವನದಲ್ಲಿ ಏನಾದರೂ ಆ ಒಂದು ದೇವಿಯನ್ನು ನಾನು ಸಾಕ್ಷಾತ್ಕರಿಸ್ಕೋಬೇಕು, ದೇವಿಯನ್ನು ನಾನು ಯಾವತ್ತೂ ಕೂಡ ನಾನು ಜೊತೆಗೆ ಇಟ್ಕೋಬೇಕು ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡೌಟ್ ಇಲ್ಲದೇನೆ ಎಲ್ಲವೂ ಆ ದೇವಿ ಅಂತ ಹೇಳಿ ನಾವು ಸ್ಮರಣೆಯನ್ನು ಮಾಡ್ಕೋಬೇಕು. ನೋಡಿ, ನೀವೊಂದು ಫ್ಲೈಟ್ ಹತ್ತೀರಾ, ಫ್ಲೈಟ್ ಹತ್ತಿದಾಗ ಒಂದು ಹಂತದ ತನಕ ನಿಮಗೆ ಈ ಭೂಮಿಯಲ್ಲಿ ಇರ್ತಕ್ಕಂಥದ್ದೆಲ್ಲ ಸಣ್ಣ ಸಣ್ಣದಾಗಿ ಕಾಣಿಸ್ತಾ ಇರುತ್ತೆ. ಆ ಫ್ಲೈಟ್ ಯಾವಾಗ ಮೇಲೋಗುತ್ತೋ ನಿಮಗೆ ಅನಿಸುತ್ತೆ ಎಲ್ಲ ಶೂನ್ಯ ಆಗೋಗಿದೆ ಅಂತ. ಸೊ ಆ ಥರ ಒಂದು ಭಾವನೆ ನಮಗೆ ಯಾವಾಗಲೂ ಪ್ರ ಪ್ರತಿ ಒಂದು ಸಮಯದಲ್ಲೂ ಕೂಡ ಇರಬೇಕು. ಯಾಕಂತ ಹೇಳಿದರೆ ನಮ್ಮದು ಅಂತಕ್ಕಂಥದ್ದು ಈ ಪ್ರಪಂಚದಲ್ಲಿ ಏನೂ ಇಲ್ಲ. ಆದರೆ ನಾವು ಬಂದಿರತಕ್ಕಂಥ ಒಂದು ಸಮಯದಲ್ಲಿ, ಅಲ್ಪ ಸಮಯದಲ್ಲಿ, ಇದು ಮೃತ್ಯುಲೋಕ ಅಂತ ಕರಿತೀವಿ. ಎಷ್ಟೇ ಒಳ್ಳೆಯವನಾದರೂ ಎಷ್ಟೇ ಕೆಟ್ಟವನಾದರೂ ಕೂಡ ಈ ಒಂದು ಮೃತ್ಯುಲೋಕದಲ್ಲಿ ಎಲ್ಲವನ್ನೂ ಅನುಭವಿಸ್ಬೇಕು. ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ಅವನು ಅಪರಾಧ ಮಾಡಿದಾಗ ಜೈಲಿಗೆ ಹೋಗುವಂಥ ಸಂದರ್ಭ ಬಂದಿದ್ದನ್ನು ನೋಡಿದ್ದೀರಾ.
ಅತೀ ಪುಣ್ಯವಂತ, ಅತೀ ಒಳ್ಳೆ ಕೆಲಸದವನು ಮಾಡಿದವನು ಅರ್ಧ ಆಯಸ್ಸಲ್ಲೇ ಅವನು ಸತ್ತಿರ್ತಕ್ಕಂಥ ವಿಚಾರವನ್ನು ನೋಡಿದ್ದೀರಾ. ಮತ್ತು ಕೆಲವು ಕಣ್ಮರೆ ನಮಗೆ ಕಣ್ಣ ಮುಚ್ಚಾಲೆ ಆಟ ಆಡ್ತಾ, ನಮಗೆ ದ್ರೋಹ ಮಾಡ್ತಾ, ನಾವು ಒಳ್ಳೆಯವರು ಅಂತ ತೋರಿಸ್ಕೊಳ್ತಾ, ಕೊನೆಗೆ ಅವರು ಯಾವುದೋ ಒಂದು ಕೇಸಲ್ಲಿ ಸಿಕ್ಕಾಕೊಂಡು ವಿಚಿತ್ರವಾಗಿ ಒಂದು ನೋವನ್ನು ಪಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀರಾ. ಮತ್ತು ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಒಂದು ಸಂದರ್ಭಗಳನ್ನೆಲ್ಲ ನೀವು ನೋಡ್ಕೊಂಡ್ ಬಂದಿದ್ದೀರಾ ನಿಮ್ಮ ಜೀವನದಲ್ಲಿ. ಇದೆಲ್ಲವೂ ಕೂಡ ಮೃತ್ಯು ಲೋಕದಲ್ಲಿ ಇದೆ. ಹಾಗಾಗಿ ನಾವು ಮಾಡುವಂತಹ ಆ ಒಂದು ಶ್ರದ್ಧೆ, ಭಕ್ತಿ ಮತ್ತು ಏಕಾಗ್ರತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಆದ್ದರಿಂದ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಒಂದು ತಂತ್ರವನ್ನು ಹೇಳ್ತೀನೋ, ಮಂತ್ರವನ್ನು ಹೇಳ್ತೀನೋ, ಯಾವ ರೀತಿಯಲ್ಲಿ ನಾವು ಇರಬೇಕು ಅಂತಕ್ಕಂಥದ್ದನ್ನು ಹೇಳ್ತೀನೋ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅದನ್ನು ನಾನು ಹೇಳ್ದಿರ್ತಕ್ಕಂಥದ್ದನ್ನ ಒಂದರಲ್ಲಿ ಬರೆದಿಟ್ಕೊಂಡು ಪ್ರತಿ ದಿವಸನೂ ಕೂಡ ಒಂದೊಂದು ನೀವು ತಂತ್ರವನ್ನು ಮಾಡ್ತಾ ಹೋಗಿ. ಒಂಬತ್ತು ದಿನಗಳ ಕಾಲ ನೀವು ಕರೆಕ್ಟಾಗಿ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ವಿಜಯದಶಮಿಯಿಂದ ಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ, ಅತೀ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ. ಕೆಲವು ರಾಶಿಯವರಿಗಂತೂ ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಸುಸಮಯ. ಯಾವಾಗಲೂ ಕೂಡ ನಾವು ನೋಡಿ ಕೆಲಸ ಮಾಡಿದಾಗಲೇ ನಮಗೆ ಅದಕ್ಕೆ ಪ್ರತಿಫಲ ಅಂತಕ್ಕಂಥ ಸಿಗೋದು. ನಾವೆಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಗೆ ಪ್ರತಿಫಲ ಸಿಗುತ್ತೆ. ಹಾಗಾಗಿ ನಾವು ಮಾಡುವಂತಹ ಕೆಲಸ ಕರೆಕ್ಟಾಗಿದ್ದರೆ ನಮಗೆ ಅದರ ಫಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಆ ಕೆಲಸವನ್ನು ನಾವು ಸೋಮಾರಿ ಬೀಳ್ದೇನೆ ಬಿಡು ದೇವ್ರು ನೋಡ್ಕೊಳ್ತಾನೆ ಅನ್ನೋ ಬದಲು ನಾವು ಒಂದಷ್ಟು ಪ್ರಯತ್ನ, ನಮ್ಮ ಮನುಷ್ಯ ಪ್ರಯತ್ನವನ್ನು ಮಾಡ್ತಾ ಆ ದೇವರು ಕೊಟ್ಟಿದ್ದನ್ನ ತಗೊಂಡು ಯಥಾಶಕ್ತಿಯಾಗಿ ನಾವು ಸ್ವೀಕಾರ ಮಾಡಿದಾಗ ನಮ್ಮ ಜೀವನದಲ್ಲಿ ಅನುಕೂಲ ಆಗುತ್ತೆ. ನಮಸ್ಕಾರ.